ಮುಂಗೈ ತನಕ ಶರ್ಟ್ ಇರಬೇಕು, ಕಾಲು ತುಂಬಾ ಕವರ್ ಆಗಂತ ಪ್ಯಾಂಟ್. ಸಾಧ್ಯವಾದ್ರೆ 200-300 ರೂಪಾಯಿಗೆಲ್ಲ ಶೂ ಸಿಗ್ತವೆ, ಶೂ ಹಾಕೊಳ್ಳಿ. ಶೂ ಹಾಕೊಳ್ಳೋದ್ರಿಂದ ನಿಮಗೆ ವಿಷ ಜಂತುಗಳಿಂದನೂ ಕೂಡ ರಕ್ಷಣೆ ಸಿಗುತ್ತೆ. ಜೊತೆಗೆ ಕಣ್ಣುಗಳು ಬಿಟ್ರೆ ಬಾಯಿಗೆ ಎಲ್ಲ ಕವರ್ ಆಗಿರ್ಬೇಕು. ಮಾಸ್ಕ್ ಎಲ್ಲ ಬರ್ತಾ ಇದಾವೆ, ತಗೊಂಡು ಸಾಧ್ಯವಾದ್ರೆ ಒಂದು 20 ರೂಪಾಯಿ ಗ್ಲೌಸ್ ತಗೊಂಡು ಹೊಡೆದು ನೀವು ಔಷಧಿ ಹೊಡೆದ ಆದ್ಮೇಲೆ ಬೇಕಾದ್ರೆ ನಿಮ್ಮ ಒಂದು ಏನು ಹಾಕೊಂಡಿದ್ರಿ ಬಟ್ಟೆನ ಕಳೆದು ಸ್ನಾನದ ರೂಮಲ್ಲಿ ಇಟ್ಟು ಸ್ನಾನ ಮಾಡಿ ತಿಂಡಿ ತಿನಿಸುಗಳನ್ನ ಮಾಡಬೇಕು. ನಾವೆಲ್ಲ ಏನ್ ಮಾಡ್ತಿದೀವಿ, ಈ ಕಡೆ ಸ್ಪ್ರೇ ಮಾಡಿದ್ರೆ ಈ ಕಡೆ ಸಿಗರೇಟು ಬೀಡಿ ಅಲ್ವಾ? ಸೊ ದಯವಿಟ್ಟು ಯಾರ್ಯಾರು ಮಾಡ್ತೀರಿ ಅದನ್ನ ನಿಲ್ಲಿಸಿ. ಇನ್ನು ಸೊ ಕಂಪ್ನಿ ಬಗ್ಗೆ ಮಾತಾಡೋದಾದ್ರೆ ಈಸ್ಟ್ ವೆಸ್ಟ್ ಕಂಪ್ನಿ ಬಗ್ಗೆ ಕೇಳಿದಿರಾ? ಕೇಳಿದಿರಾ? ಯಾವ ತಳಿ ಗೊತ್ತು ಈಸ್ಟ್ ವೆಸ್ಟ್ ತಳಿ? ಕೇಳಿಲ್ಲ. ನಾಗ ಹೀರೆ ಕೇಳಿದಿರಾ? ಪ್ರಗತಿ ಆಗ್ಲಾ? ಬಹುಶಃ ರೈತರಿಗೆ ತಳಿಗಳ ಪರಿಚಿತ ಇರ್ತದೆ. ಅಂತಂದ್ರೆ ತಳಿಗಳೇ ಆದಷ್ಟು ಕಣ್ಣು ಕಾಣಿಸ್ತಕ್ಕಂಥದ್ದು. ಕಂಪ್ನಿಗಳು ಅದು ಯಾವ ಕಂಪ್ನಿ ಅಂತೇಳಿ ನಾವು ತಲೆ ಕೆಡಿಸ್ಕೊಳಕ್ ಹೋಗಲ್ಲ ಅಲ್ವಾ? ಸೊ ಇನ್ನು ಮುಂದೆ ಒಂದು ಕಿವಿ ಮಾತೇನಂತಂದ್ರೆ ತಳಿಗೆ ಯಾವ ತಳಿ ಅನ್ನೋ ಹೆಸರು ಜೊತೆಗೆ ಯಾವ ಕಂಪ್ನಿ ಅನ್ನೋದನ್ನು ಕೂಡ ನೀವು ತಲೆಗೆ ಹಾಕೋಬೇಕು, ಆಯ್ತಾ? ಸೊ ಇದಿಷ್ಟ. ಇದು ಈಸ್ಟ್ ವೆಸ್ಟ್ ಸೀಡ್ಸ್ ಕಂಪ್ನಿ ಅಂತೇಳಿ ಸುಮಾರು 43 ವರ್ಷಗಳ ಹಳೆಯ ಕಂಪನಿ ಭಾರತದಲ್ಲಿ, ಥೈಲ್ಯಾಂಡ್ ಬೇಸ್ಡ್ ಕಂಪನಿ. ಈ ಒಂದು ಕಂಪನಿಯನ್ನ ಸ್ಥಾಪನೆ ಮಾಡಿದವರು ಸೈಮನ್ ಎನ್ ಗ್ರೂಟ್ ಅಂತಕ್ಕಂಥ ವಿಜ್ಞಾನಿ. ಯಾರೋ ಬಿಸ್ನೆಸ್ ಮ್ಯಾನ್ ಅಲ್ಲ ಇದನ್ನ ಸ್ಥಾಪನೆ ಮಾಡಿದ್ದು. ಅವರು ಒಬ್ರು ಅಗ್ರಿಕಲ್ಚರಲ್ ಸೈಂಟಿಸ್ಟ್. ಅವರು ವ್ಯವಸಾಯದಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡು ಉತ್ತಮ ಗುಣಮಟ್ಟದ ಬೀಜಗಳನ್ನ ರೈತರು ಕೊಡಬೇಕು ಅಂತೇಳಿ ಈ ಒಂದು ಕಂಪನಿಯನ್ನ ಸ್ಥಾಪನೆ ಮಾಡಿದ್ರು. ಸೊ ಆ ಸ್ಥಾಪನೆ ಮಾಡೋದ ಉದ್ದೇಶ ಹೆಂಗೆ ಅಂತಂದ್ರೆ ಪ್ರತಿಯೊಬ್ಬ ರೈತನು ಕೂಡ ತನ್ನ ತಾನು ವ್ಯವಸಾಯಕ್ಕೆ ತೊಡಗಿಸ್ಕೋಬೇಕು. ಯಾಕಂದ್ರೆ ನಮ್ಮ ಭಾರತದಲ್ಲಿ ಜನಸಂಖ್ಯೆ ಜಾಸ್ತಿ ಆದಂಗೆ ಭೂಮಿಯ ಒಂದು ಒಡೆತನನೂ ಕೂಡ ಕಮ್ಮಿ ಆಗ್ತದೆ. ಯಾಕಂದ್ರೆ ಎಲ್ಲರ ಹತ್ರನೂ ಎಕರೆಗಟ್ಟಲೆ ಜಮೀನು ಇರಲ್ಲ ಅಲ್ವಾ? ತರಕಾರಿ ಬೆಳೆ ಮಾಡ್ಬೇಕು ಅಂದ್ರೆ ಬಂಡವಾಳ ಹಾಕಿ ಮಾಡ್ಬೇಕು. ಬಟ್ ಅರ್ಧ ಎಕರೆ ಗುಂಟೆ ಲೆಕ್ಕದಲ್ಲಿ ಇರ್ತಕ್ಕಂಥವ್ರು ಹೆಂಗ್ ಬೆಳೀತಾರೆ ತಳಿನ ಬಂಡವಾಳ ಹಾಕಿ? ನಿಂತಿರೋರೆಲ್ಲ ಚೇರ್ ಇದೆ, ಚೇರ್ ಒಳಗಡೆ ಬಂದ್ಬಿಡ್ಲಿ ರೈತರೆಲ್ಲರೂ. ಅಣ್ಣ ಹಿಂದೆ ಇರೋರೆಲ್ಲ ಸ್ವಲ್ಪ ಮುಂದೆ ಬಂದ್ಬಿಡಿ. ಬನ್ನಿ. ಲಾಸ್ಟ್ ಇಯರ್ ಅಲ್ಲಿ ನೋಡಪ್ಪ ಅಶೋಕ, ಅಲ್ಲೊಂದ್ ಎರಡು ಲೈನ್ ಎತ್ತಿ ಮುಂದೆ ಕರೆಸಪ್ಪ.
ಅಲ್ಲಿ ಆ ಒಂದು ನುಸಿ ಬರುತ್ತದೆ. ಆ ನುಸಿಯನ್ನ ಹತೋಟಿ ಮಾಡ್ಲಿಕ್ಕೆ ಸೀಸ್ಮೈಟ್ ಅಂತ ಹೇಳಿ ಇಂಡೋಫಿಲ್ ಕಂಪ್ನಿಯ ಸೀಸ್ಮೈಟ್ ಅಂತ ಹೇಳಿ ಪೇಟೆಂಟೆಡ್ ಪ್ರಾಡಕ್ಟ್ ಅಂತ ಹೇಳಿ, ಅಂದ್ರೆ ಇಂಡೋಫಿಲ್ ಕಂಪ್ನಿ ಬಿಟ್ಟರೆ ಬೇರೆ ಯಾವುದೇ ಕಂಪ್ನಿಯಲ್ಲಿ ಈ ಒಂದು ಉತ್ಪನ್ನ ಸಿಗೋದಿಲ್ಲ. ಸೊ ಹಾಗಾಗಿ ಈ ಒಂದು ಬೆಳೆಯಲ್ಲಿ ನೀವು ರಸ ಹೀರೋ ಕೀಟಗಳನ್ನ ಹತೋಟಿ ಮಾಡ್ಲಿಕ್ಕೆ ಇಂಡೋಫಿಲ್ ಕಂಪ್ನಿ ಅಲೆಕ್ಟೋ ಮತ್ತೆ ಸೀಸ್ಮೈಟ್ ಇವೆರಡು ಉತ್ಪನ್ನಗಳನ್ನ ಜೊತೆಗೆ ನಾವು ಸ್ಪ್ರೇ ಜೋಡಿ ನಂಬರ್ 1 ಅಂತಾನೆ ಹೇಳ್ತೀವಿ. ಅದನ್ನ ನಾವು ಸ್ಪ್ರೇ ಮಾಡೋದ್ರ ಮೂಲಕ ನಾವು ಅತ್ಯುತ್ತಮವಾಗಿ ಹತೋಟಿಯಾಗಿ ಪರಿಣಾಮಕಾರಿ ಹತೋಟಿ ಮಾಡಬಹುದು. ಅದ್ರ ಜೊತೆಗೆ ಈ ಏನ್ ಪ್ಲಾಟ್ ನೋಡ್ತಿದ್ರೆ, ಈ ಪ್ಲಾಟ್ ಅಲ್ಲಿ ನಾವು ನಾಟಿ ಮಾಡಿದ ನಂತರ 15ರಿಂದ 20 ದಿನಕ್ಕೆ ಇಂಡೋಲೈಸರ್ ಅಂತ ಹೇಳಿದೆ, ಇಂಡೋಫಿಲ್ ಕಂಪ್ನಿ ಇಂಡೋಲೈಸರ್. ಇದು ನಾವು ಡ್ರಿಪ್ ಅಲ್ಲಿ ಬಿಟ್ರೆ ಪ್ರಥಮವಾಗಿ ಏನೋ ಬೆಳೆಯುವ ಸಿರಿ ಮೊಳಕೆಯಲ್ಲ ಅಂತ ಹೇಳ್ತೀವಿ. ಅಂದ್ರೆ ನಾವು ನಾಟಿ ಮಾಡಿದ ನಂತರ ನಿಮ್ಮಲ್ಲಿ ಸಸಿಗಳಲ್ಲಿ ಸಾಯ್ತಿರೋದು ನೋಡ್ತಿರ್ತೀರಲ್ವಾ? ಏನಕ್ಕೆ ಸಾಯುತ್ತೆ ಅಂತಂದ್ರೆ ಆ ಒಂದು ಡ್ಯಾಂಪಿಂಗ್ ಆಫ್ ಅಂತ ಹೇಳಿದ್ರೆ, ಅಂದ್ರೆ ಮಣ್ಣಿನಿಂದ ಬರುವಂತಹ ರೋಗಗಳಿರುತ್ತೆ. ಆ ರೋಗದಿಂದ ಆ ಒಂದು ಸಸಿ ಸಾಯುವಂತ ಚಾನ್ಸಸ್ ಇರುತ್ತೆ. ನಾವು ಯಾವುದೇ ಒಂದು ತಳಿಯನ್ನ ಹಾಕಿದ್ರು ಕೂಡ ಸಸಿಗಳು ಸಾಯುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾಟಿನ ಮಾಡಿದ ನಂತರ ನೀವು 15ರಿಂದ 20 ದಿನದ ಹಂತದಲ್ಲಿ ಇಂಡೋಫಿಲ್ ಕಂಪ್ನಿಯ ಸ್ಪ್ರಿಂಟ್ ಮತ್ತೆ ಈ ಒಂದು ಇಂಡೋಲೈಸರ್ ಲಿಕ್ವಿಡ್ ಅನ್ನ ನಾವು ಆ ಡ್ರೆಂಚಿಂಗ್ ಮೂಲಕ ಅಥವಾ ನಾವು ಡ್ರಿಪ್ ಮೂಲಕ ಕೊಡೋದ್ರ ಮೂಲಕ ಆ ಒಂದು ಸಸಿಯ ಬೆಳವಣಿಗೆಯ ಹಂತವನ್ನು ತುಂಬಾ ಸದೃಢ ಈ ಒಂದು ರಸ ಹೀರೋ ಕೀಟಗಳನ್ನ ಹತೋಟಿ ಮಾಡೋದ್ರ ಮೂಲಕ ನಾವು ಅತ್ಯುತ್ತಮವಾದ ಒಂದು ತಳಿಯನ್ನ ನಾವು ಇಳುವರಿಯಾಗಿ ಕನ್ವರ್ಟ್ ಮಾಡ್ಬೋದು. ಆಮೇಲೆ ಅತ್ಯುತ್ತಮವಾದ ಒಂದು ಇಳುವರಿನ ಪಡಿಬೋದು. ನೀವು ತದನಂತರದಲ್ಲಿ ನಾವು ಈ ಒಂದು ಪ್ಲಾಟ್ ನ ನೋಡ್ಬೋದು. ಈ ಪ್ಲಾಟ್ ಅಲ್ಲಿ ಎಷ್ಟು ಅತ್ಯುತ್ತಮವಾಗಿ ಯಾವುದೇ ರೀತಿಯ ಒಂದು ಕೀಟಗಳು ರೋಗಗಳ ಬಾಧೆ ಇಲ್ಲದೆ ಈ ಒಂದು ತಳಿಯಿಂದ ಇಳುವರಿನ ಯಾವ ರೀತಿ ಬಂದಿದೆ ಅನ್ನೋದು ನೋಡಬಹುದು. ಸೊ ಇವಿಷ್ಟು. ಅದ್ರ ಜೊತೆಗೆ ಇಂಡೋಫಿಲ್ ಕಂಪನಿಯಲ್ಲಿ ಅತ್ಯುತ್ತಮವಾದ ಒಂದು ರೋಗನಾಶಕಗಳಿದಾವೆ. M45, Z78, Avatar, ಮಾಕ್ಸಿಮೇಟ್, ಮ್ಯಾಟ್ಕೋಗೋಲ್ಡ್ ಪ್ರತಿಯೊಂದನ್ನು ಕೂಡ ಈ ಒಂದು ಪ್ಲಾಟ್ ಅಲ್ಲಿ ಬಳಸಿದ್ದಾರೆ. ಆದ್ದರಿಂದ ಸೊ ಈ ಒಂದು ನಿಮ್ಮಲ್ಲಿ ಈ ಒಂದು ಕಾರ್ಯಕ್ರಮದ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅಂದ್ರೆ, ನಾಡೇಗೌಡರ ಅಂಗಡಿಯಲ್ಲಿ ಇಂಡೋಫಿಲ್ ಕಂಪನಿಯ ಎಲ್ಲಾ ಪ್ರಾಡಕ್ಟ್ಗಳು ಉತ್ಪನ್ನಗಳು ಸಿಗುತ್ತೆ. ಎಲ್ಲರೂ ಅಲ್ಲಿ ಹೋಗಿ ಈ ಒಂದು ಉತ್ಪನ್ನಗಳನ್ನ ಬಳಸಬೇಕಾಗಿ ವಿನಂತಿಸ್ಕೊಳ್ತೇನೆ. ಸೊ ಇಷ್ಟೊತ್ತವರೆಗೂ ಶಾಂತ ರೀತಿಯಿಂದ
ನೋಡ್ರೆ ಈ ಕಡೆ ತಿರ್ಗ್ರಿ.
ಈ ಕಡೆಗೆ ನೋಡ್ರಿ.
ಈ ಕಡೆ ನಿಂತ್ಕೊಳ್ಳಿ ಸಹ ಚೆನ್ನಾಗಿ ಕಾಣಕ್ಕೆ.
ಸೆಕಣ ಎಂತ್ಕೊ ಬಾ ಅಂತ ಮನೆ.
ಒಳ್ಳೊಳ್ಳೆ ತಿಳುವಳಿಕೆ ಹೇಳ್ಕೊಂಡು ಒಳ್ಳೊಳ್ಳೆ ಬಿತ್ತನೆ ಕೊಡ್ತಾಯಿದ್ರು.
ರಿಕವರಿ ಗಿಡನೂ ಚೆನ್ನಾಗಿ ಬಂದಿದೆ, ಇಳುವರಿ ಚೆನ್ನಾಗಿ ಬಂದಿದೆ.
ಖುಷಿಯಾಗಿದ್ರೆ?
ಬನ್ನಿ ಬನ್ನಿ ಬನ್ನಿ.
ಅಭಿ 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 ನೋಡಪ್ಪ. ಅಭಿ.